ಹೆಗ್ಗಡದಿನ್ನಿ ಸಾಹುಕಾರ ಇವರಿಂದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಶರಣ ದಂಪತಿಗಳಿಗೆ ಸನ್ಮಾನ ಮಾಡಿರುವುದು.
ಸದ್ಗುರುವಿನ ಭಕ್ತಾದಿಗಳು ಆಗಿರ್ತಕ್ಕಂಥ ಹೆಗ್ಗಡದಿನ್ನಿ ಗ್ರಾಮದ ಸದ್ಭಕ್ತಾದಿಗಳು ಬೃಹತ್ ಗಾತ್ರದ ಹೂಗಳ ಮಾಲೆ ಸದ್ಗುರುವಿಗೆ ಸಮರ್ಪಿಸಿ ಭಕ್ತಿ ಭಾವವನ್ನು ಮೆರೆಯುವಂತಹ ಕ್ಷಣವನ್ನು ನಾವು ನೀವೆಲ್ಲರೂ ಕಣ್ತುಂಬಿಕೊಳ್ತಾ ಇದ್ದೀವಿ. ಗುಲಾಬಿ ಹೂವಿಗಳಿಂದ ಎಣೆಯಲ್ಪಟ್ಟಿರ್ತಕ್ಕಂಥ ಸುಗಂಧ ಭರಿತ ಸುವಾಸನೆ ಭರಿತ ಬೃಹತ್ ಗಾತ್ರದ ಹಾರವನ್ನು ಗುರುವಿಗೆ, ಗುರುವಿನ ಕುಟುಂಬದವರಿಗೆ ಸಮರ್ಪಿಸಿ ಗುರುವಿನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸದ್ಭಕ್ತರಿಗೆ ತುಂಬು ಹೃದಯದ ಅಭಿನಂದನೆಗಳು.